ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಮಾಲಾ. ಇವತ್ತು ಎಲ್ಲಿ ಏನು ಅಂತ ಗೊತ್ತಿಲ್ಲ. ಹಸ್ಬೆಂಡ್ ಎಲ್ಲೋ ಟೆಂಪಲ್ಗೆ ಕರ್ಕೊಂಡು ಹೋಗ್ತಾರಂತೆ. ಎಲ್ಲಿ ಕರ್ಕೊಂಡು ಹೋಗ್ತಾರೋ ನೋಡೋಣ. ಜಿಮ್ ಮುಗಿಸ್ಕೊಂಡು ಇವತ್ತು ಬ್ಯಾಕ್ ಆ್ಯಂಡ್ ಶೋಲ್ಡರ್ ಮಾಡೋ ವರ್ಕೌಟ್ ಮಾಡಿಕೊಂಡು ಈಗ ಮನೆ ಕಡೆ ಹೊರಟಿದ್ದೀವಿ. ಮನೆ ಹತ್ರ ಹೋಗ್ತಾ ಇದ್ದೀವಿ. ಮನೆ ಹತ್ರ ಹೋಗಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ಆಮೇಲೆ ಟೆಂಪಲ್ ಅಂತ ಹೇಳಿದ್ದಾರೆ. ಎಲ್ಲಿಗೆ ಅಂತ ಗೊತ್ತಿಲ್ಲ, ನೋಡೋಣ. ಅಂಜಿ ಸಿರಿದು ಫುಡ್ಡು ನಿನ್ನೆ ಸಿಕ್ಕಿಲ್ಲ, ಶಿಟ್, ಇವತ್ತು ಸಿಕ್ತು. Full happy. ನೆನ್ನೆ ಸೂಪರ್ ಮಾರ್ಕೆಟಲ್ಲಿ ತೊಗೊಂಡ್ರು ಸಿಕ್ಕಿಲ್ಲ. 1 ಅವರ್ ಆಯಿತು ಅನ್ಸುತ್ತೆ ರೆಡಿ ಆಗೋದು. ಅಂಜಿ ಸಿರಿ ಊಟ ಹಾಕೊಂಡು ಹೋಗ್ತಾ ಇದ್ದೀವಿ. 1 ಅವರ್ ಆಯ್ತು ರೆಡಿ ಆಗಿ ಸ್ಯಾರಿ ಉಟ್ಕೊಂಡು ದೇವಸ್ಥಾನಕ್ಕಲ್ವಾ ಅಂತ ಅದಕ್ಕೆ. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ, ಹೊಟ್ಟೆ ಹಸಿತೈತೆ. ನಾನು ಇವತ್ತು ಸ್ಮೂದಿನೂ ಕುಡ್ದಿಲ್ಲ.
ಯಾ ನನ್ನ ಮಗ.
ಏನು ಬೇಡ ಅಂತ?
ಕುಡಿಬೇಡ.
ಪ್ರೋಟೀನ್ ಖಾಲಿ ಆಗಿದೆ. ಒಂದು ವೇ ಪ್ರೋಟೀನ್ ಖಾಲಿ ಆಗಿದೆ. ಕೈಯೆಲ್ಲ ಕಿತ್ತೋಗಿದೆ.
ಯಾಕೆ?
ವರ್ಕೌಟ್ ಮಾಡಿ. ಅಪ್ಪ, ಉರಿತಾ ಇದೆ.
ಇಲ್ಲಿ ಜನ ತುಂಬ ಇರಲ್ಲ.
ಬ್ರೇಕ್ಫಾಸ್ಟ್ ತಿಂಡಿ ತಿಂದ್ಬಿಟ್ಟು ಫುಲ್ ನಿದ್ದೆ ಬರ್ತಾ ಇದೆ ನನಗೆ. ಬೆಳಗ್ಗೆ ಬೇಗ ಎದ್ದಿದ್ದಕ್ಕೆ. ಬೆಳಗ್ಗೆ 5:30ಗೆ ಎದ್ದಿದ್ದೆ. ನಿನ್ನೆ 4:30ಗೆ ಎದ್ದಿದ್ದೆ, ಇವತ್ತು 5:30ಗೆ ಎದ್ದೆ. ನಿನ್ನೆ ವ್ಲಾಗ್ನೇ ಅಪ್ಲೋಡ್ ಮಾಡಿರ್ತೀನಿ ಅನಿಸುತ್ತೆ ಇಷ್ಟೊತ್ತಿಗೆ. ಹೋಗ್ತಾ ಇದ್ದೀವಿ ಟೆಂಪಲ್ಗೆ. ಎಲ್ಲಿಗೋ ಕರ್ಕೊಂಡು ಹೋಗ್ತಾರೆ ಅಂದರೆ ಎಲ್ಲೂ ಅಲ್ಲ, ನಂದಿ ಹಿಲ್ಸು. ನಂದಿ ಹಿಲ್ಸ್ ಅಲ್ಲ, ನಂದಿ ಟೆಂಪಲ್ ಕೆಳಗೆ ನಂದಿ. ನೋಡೋಣ. ನಿದ್ದೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತದೆ. ಫುಲ್ ವರ್ಕೌಟ್ ಮಾಡಿ ಸ್ನಾನ ಮಾಡಿಕೊಂಡು ಈಗ ಹೊಟ್ಟೆಗೆ ಬಿದ್ದಿದ್ದೆಲ್ಲ ಫುಲ್ ನಿದ್ದೆ ಬರ್ತದೆ. ನಂಗೆ ನಿದ್ದೆ ಬರ್ತದೆ.
नाम क्या बोला? हाँ.
ಇಲ್ಲಿ ಇನ್ನೊಂದು ಟೆಂಪಲಿಗೆ ಬಂದಿದ್ದೀವಿ. ಇದು ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ ಅಂತೆ, ನೋಡೋಣ.
ಹೊರಗಡೆಯಿಂದ ಕಾಣಿಸೋದಿಲ್ಲ ದೇವರು ನೀಟಾಗಿ, ಬಟ್ ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು. ಸೊ ಇಲ್ಲಿ ದರ್ಶನ ಆಯಿತು. ಸ್ವಲ್ಪ ಹೊತ್ತು ಕೂತ್ಕೊಂಡು ಆರಾಮಾಗಿ, ಹಸ್ಬೆಂಡ್ ಏನೋ ಹೇಳ್ತಾ ಇದ್ರು ಪೂಜಾರಿಗಳಿಗೆ. ಸೊ ನಾನು ಸುಮ್ಮನೆ ಕುತ್ಕೊಂಡಿದ್ದೆ ಆರಾಮಾಗಿ. ಆಮೇಲೆ ಇಲ್ಲಿ ಒಬ್ಬರು ಹಾಡು ಹಾಡ್ತಿದ್ದಾರೆ.
ಹಾಂ.
ಆಮೇಲೆ ನಮ್ಮ ಬಾಸ್ ಆಂಜನೇಯ ಸ್ವಾಮಿ ದೇವರು ಕೂಡ ಇತ್ತು. ಫುಲ್ ಖುಷಿ ನನಗೆ. ಸೊ ಅಲ್ಲೂ ಹೋಗಿ ನಮಸ್ಕಾರ ಹಾಕ್ಕೊಂಡು ನಾನು ಹಸ್ಬೆಂಡ್ ಇಬ್ಬರು ಮುಗೀತು. ಇವಾಗ ಹೊರಡಬೇಕು. ಇಲ್ಲಿ ಎಲ್ಲ ಕೇಳ್ತಾ ಇದ್ರು. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಅಪ್ಪ ಅಮ್ಮ ಒಂದ್ಸಾರಿ ಬಂದಿದ್ರಂತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ.
ನಂಗೆ ಗೊತ್ತೇ ಆಗಿಲ್ಲ.
ಇಲ್ಲಿಗೆ ಬೆಟ್ಟ ಹತ್ತುತ್ತಾ ಇರೋದು ಗೊತ್ತಾಗಿಲ್ಲ ನಿಂಗೆ.
ಆ್ಯಂಡ್ ಬರ್ತಾ ನಮಗೆ ಇಲ್ಲಿ ಕೂಡ ನವಿಲು ಕಾಣಿಸ್ತು. ಎಷ್ಟು ಚೆನ್ನಾಗಿತ್ತು. ಹಸ್ಬೆಂಡ್ ನೋಡಿಬಿಟ್ಟು ನಿಲ್ಲಿಸಿದ್ರು. ಅದು ನೋಡ್ತಾ ಇದೆ ಯಾರು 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 ಅಂತ.
ಅಲ್ಲಿ ಹುಡುಕ್ತಾ ಇದೆ, ಯಾರಿದು ಯಾರು?
ಆ್ಯಂಡ್ ಇತ್ತೀಚೆಗೆ ಎಲ್ಲ ಕಡೆ ನವಿಲನ್ನ ಬೆಳೆಸ್ತಾರೆ, ಸಾಕ್ತಾರೆ ಅನಿಸುತ್ತೆ. ತುಂಬ ಕಡೆ ಇರುತ್ತೆ.
ಚಲೋ.
ಅಲ್ಲಿ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಹಂಗೆ ಮನೆ ಹತ್ರ, ಸ್ಕೂಲ್ ಹತ್ರ ಹೋಗ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು. ಚಿಕ್ಕಬಳ್ಳಾಪುರ ಬೈಪಾಸ್. ಹೌದು, ಸಿಕ್ಕಾಪಟ್ಟೆ ನಿದ್ದೆ ಬರ್ತಿದೆ. ಕಣ್ಣಿಂಗ್ ಹಿಂಗೆ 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 ಎಳ್ಕೊಂಡು ಹೋಗ್ತಾ ಇದೆ.
ಆ್ಯಂಡ್ ಮಕ್ಕಳು ಕೂಡ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ಸ್ಕೂಲ್ ಹತ್ರ. ಸೊ ಇವಾಗ ಹೋಗ್ತಾ ಅವ್ರನ್ನ ಕರ್ಕೊಂಡು ಹಾಗೆ ಹೋಗಬೇಕು. ಟೈಮ್ ಆಲ್ಮೋಸ್ಟು ಆಗಿದೆ, ಒಂದು 3:30, 4 ಓ ಕ್ಲಾಕ್ ಆಗಿದೆ. ಮಕ್ಕಳನ್ನ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ.
ಚಪ್ಪಲಿ ಕಳ್ಕೊಂಬಂದಿದ್ದೀನಿ. ನನ್ನ ಕ್ಯಾಮರಾ ಆನ್ ಮಾಡಿ. ನಿಮ್ಮಿಬ್ಬರು ರಿಯಾಕ್ಷನ್ ಏನನಿ? ನೀನೊಂದು ಕಡೆ, ಶ್ರಾವಣಿ ಒಂದ್.
ನಾನು ಏನಕ್ಕಲ್ಲಿ ಅಷ್ಟೊಂದು ನಗ್ತಿದ್ದೆ ಅಂದರೆ, ನಾನು ಫೋನ್ ಕ್ಯಾಮ್ರಾ ಆನ್ ಮಾಡಿದ್ದೆ, ಅವರಿಬ್ಬರು ಆ ಕಡೆ ತಿರ್ಕೊಳ್ತಾ ಇದ್ರು. ಸೊ ಅದಕ್ಕೆ ಫುಲ್ ನಗು ಬಂತು ನನಗೆ.
ವಿಡಿಯೋ ಮಾಡಿ ಏನಿಲ್ಲ ಅಂದರೂ ಒಂದು 3 ದಿನಕ್ಕೆ, 2 ದಿನ ಆದಮೇಲೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈಗ ತಾನೇ ಬ್ಲ್ಯಾಕ್ ಕಾಫಿ ಕುಡ್ದೆ, ಅದಕ್ಕೆ. ಜಿಮ್ ಮುಗಿಸ್ಕೊಂಡು ಬಂದೆ ಇವಾಗ. ಇನ್ಮೇಲೆ ನಾನು ಡೈಲಿ ವ್ಲಾಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೋ, ನಾನು ಡೈಲಿ ವ್ಲಾಗ್ಸ್ ಮಾಡಬೇಕಾ ಇಲ್ಲ ಮಾಡಬೇಕು ಅಂತ ತುಂಬ ಜನ ಲಾಸ್ಟ್ ಟೈಮ್ ಕೇಳ್ತಾ ಇದ್ರಿ, ಡೈಲಿ ವ್ಲಾಗ್ಸ್ ಮಾಡಿ ಅಂತ ಹೇಳಿ. ಸೊ ಅದಕ್ಕೆ ನಿಮ್ಮ ಒಪಿನಿಯನ್ ಕೂಡ ಕೇಳೋಣ ಅಂತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಾಡಬೇಕು ಅಂತ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ ನನಗೆ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು like, share, comment and subscribe ಮಾಡೋದನ್ನು ಮರ್ತು ಹೋಗಬೇಡಿ. ಮತ್ತೆ ಇವತ್ತಿಂದು ವಿಡಿಯೋ ಕಂಟಿನ್ಯೂ ಆಗುತ್ತೆ. ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Love you all. Bye. ಇನ್ನೊಂದು ವಿಡಿಯೋಲಿ ಸಿಗ್ತೀನಿ.